ಎಚ್ಚರಿಕೆ ಐದು ವರ್ಷಗಳ ನಂತರ ಟೀಮ್ ಇಂಡಿಯಾಗೆ ಮರಳುತ್ತಿದ್ದಾರೆ ಗಬ್ಬರ್, ಶ್ರೀಲಂಕಾ ವಿರುದ್ಧ ಆಡಲಿದ್ದಾರೆ ಕರಿಯರ್ನ ಕೊನೆಯ ಸರಣಿ. Shikhar Dhawan ಗಾಗಿ BCCI ಮಾಡಲು ಹೊರಟಿದೆ ದೊಡ್ಡ ಉದಾತ್ತ ಕೆಲಸವನ್ನು. ಎಲ್ಲ ಭಾರತೀಯ ಅಭಿಮಾನಿಗಳಿಗೆ ಸಿಗಲಿದೆ ದೊಡ್ಡ ಗುಡ್ ನ್ಯೂಸ್. ಟೀಮ್ ಇಂಡಿಯಾದಲ್ಲಿ ಮತ್ತೊಮ್ಮೆ ಆರ್ಭಟಿಸಲಿದೆ ಗಬ್ಬರ್ನ ಬ್ಯಾಟಿಂಗ್. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಿಮ್ಮ ಪ್ರಕಾರ Shikhar Dhawan ಅವರಿಗೆ ಮತ್ತೊಮ್ಮೆ ಟೀಮ್ ಇಂಡಿಯಾದಲ್ಲಿ ಕಂಬ್ಯಾಕ್ ಮಾಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ರೀಸೆಂಟ್ ಆಗಿ ಟ್ರೋಫಿಯನ್ನು ಗೆಲ್ಲುವ ಮೂಲಕ ವರ್ಲ್ಡ್ ಚಾಂಪಿಯನ್ ಆಗಿರುವ Team India ಸದ್ಯಕ್ಕೆ ಜಿಂಬಾಬ್ವೆ ವಿರುದ್ಧ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನು ಆಡುತ್ತಿದೆ ಮತ್ತು ಈಗಾಗಲೇ ಈ ಸರಣಿಯ ಎರಡು ಟಿ ಟ್ವೆಂಟಿ ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಈ ಸರಣಿ ಕೊನೆಗೊಂಡ ನಂತರ Team India ಶ್ರೀಲಂಕಾ ವಿರುದ್ಧ ಆಡಲಿದೆ. ಶ್ರೀಲಂಕಾ ವಿರುದ್ಧದ ಪ್ರವಾಸಕ್ಕೂ ಮುನ್ನವೇ ಟೀಮ್ ಇಂಡಿಯಾಗೆ ಹಲವು ದೊಡ್ಡ ಗುಡ್ ನ್ಯೂಸ್ಗಳು ಸಿಕ್ಕಿದೆ ಮತ್ತು ಶ್ರೀಲಂಕಾ ವಿರುದ್ಧದ ಈ ಪ್ರವಾಸ ಜುಲೈ ಇಪ್ಪತ್ತೇಳರಿಂದ ಆಗಲಿದೆ. ಆದರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನೀವು ಈಗಾಗಲೇ ಜಿಂಬಾಬ್ವೆ ವಿರುದ್ಧ ನಡೆಯುತ್ತಿರುವ ಸರಣಿಗೆ ಆಯ್ಕೆ ಮಾಡಿರುವ ಟೀಮ್ ಇಂಡಿಯಾದ ಸ್ಕ್ವಾಡ್ ಅನ್ನು ನೋಡಿದರೆ ಈ ಸ್ಕ್ವಾಡ್ ನಲ್ಲಿ ಅನೇಕ ಅನ್ರೆಗ್ಯುಲರ್ ಆಟಗಾರರು ಇದ್ದಾರೆ. ಅಂದರೆ ಈ ಸ್ಕ್ವಾಡ್ ನಲ್ಲಿ ಆಡುತ್ತಿರುವ ಭಾರತದ ಹಲವು ಆಟಗಾರರಿಗೆ Team India ಬಹಳ ರೇರ್ ಆದ ಅವಕಾಶಗಳನ್ನು ಕೊಡುತ್ತದೆ ಮತ್ತು ಈಗ Team India ಇದೇ ರೀತಿ ಅನ್ರೆಗ್ಯುಲರ್ ಆಟಗಾರರಿಗೆ ಅವಕಾಶ ನೀಡಿದ ಹಾಗೆ ಒಂದು ಸಮಯದಲ್ಲಿ ಟೀಮ್ ಇಂಡಿಯಾಗಾಗಿ ನಿರಂತರವಾಗಿ ಆಡುತ್ತಿದ್ದ ನಂತರ ಇದ್ದಕ್ಕಿದ್ದಂತೆ ಟೀಮ್ ಇಂಡಿಯಾದಿಂದ ಕಣ್ಮರೆಯಾದ ಆಟಗಾರರಿಗೆ ಕೂಡ ಶ್ರೀಲಂಕಾ ವಿರುದ್ಧ ಆಡಲು ಅವಕಾಶ ಕೊಡಲಿದೆ. ಅದರಲ್ಲಿನ ಮೊದಲ ಆಟಗಾರನ ಹೆಸರು Shikhar Dhawan. ಹೌದು ಸ್ನೇಹಿತರೆ, ಜುಲೈ ಇಪ್ಪತ್ತೇಳರಿಂದ ಪ್ರಾರಂಭವಾಗಲಿರುವ ಈ ಪ್ರವಾಸದಲ್ಲಿ Team India ಶ್ರೀಲಂಕಾ ವಿರುದ್ಧ ಮೂರು ಟಿ ಟ್ವೆಂಟಿ ಪಂದ್ಯ ಹಾಗೂ ಮೂರು ಒಡಿಐ ಪಂದ್ಯವನ್ನು ಆಡಲಿದೆ. ಆಶ್ಚರ್ಯದ ವಿಷಯವೇನೆಂದರೆ Shikhar Dhawan ಅವರಿಗೆ ಫೇರ್ವೆಲ್ ನ ಸಲುವಾಗಿ ಈ ಕೊನೆಯ ಸರಣಿಯನ್ನು ಆಡಲು ಅವಕಾಶ ನೀಡಲಾಗಿದೆ. ಹೌದು ಸ್ನೇಹಿತರೆ, Shikhar Dhawan ಅವರು ಟೀಮ್ ಇಂಡಿಯಾದ ದಿಗ್ಗಜ ಆಟಗಾರರ ಲಿಸ್ಟ್ ನಲ್ಲಿ ಬರುತ್ತಾರೆ. ಇದುವರೆಗೆ ಟೀಮ್ ಇಂಡಿಯಾಗಾಗಿ ಅನೇಕ ಅತ್ಯುತ್ತಮವಾದ ಕೊಡುಗೆಗಳನ್ನು ನೀಡಿರುವ Shikhar Dhawan ಅವರು ತಮ್ಮ ಕರಿಯರ್ನಲ್ಲಿ ಟೀಮ್ ಇಂಡಿಯಾಗಾಗಿ ಐವತ್ತೆಂಟು ಟೆಸ್ಟ್ ಪಂದ್ಯಗಳನ್ನು ಆಡಿ ನಲವತ್ತರ ಆವರೇಜ್ ನೊಂದಿಗೆ ಬ್ಯಾಟಿಂಗ್ ಅನ್ನು ಮಾಡಿದ್ದಾರೆ ಹಾಗೂ ಆಡಿರುವ ನೂರ ಅರವತ್ನಾಲ್ಕು ಒಡಿಐ ಪಂದ್ಯಗಳಲ್ಲಿ ನಲವತ್ನಾಲ್ಕರ ಆವರೇಜ್ ನೊಂದಿಗೆ ಬ್ಯಾಟಿಂಗ್ ಅನ್ನು ಆಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಅವರು ತಮ್ಮ ಟಿ ಟ್ವೆಂಟಿ ಕರಿಯರ್ ನಲ್ಲಿಯೂ ಕೂಡ ಅನೇಕ ಅತ್ಯುತ್ತಮವಾದ ದಾಖಲೆಗಳನ್ನು ಕೂಡ ನಿರ್ಮಿಸಿದ್ದಾರೆ. ಆದ್ದರಿಂದ ಟೀಮ್ ಇಂಡಿಯಾಗಾಗಿ Shikhar Dhawan ಅವರ ಈ ಅತ್ಯುತ್ತಮವಾದ ಕೊಡುಗೆಗಳನ್ನು ಗಮನದಲ್ಲಿಟ್ಟುಕೊಂಡು BCCI ಹಲವು ಅಧಿಕಾರಿಗಳು ಅವರಿಗೆ ಒಂದು ಅತ್ಯುತ್ತಮವಾದ ಫೇರ್ವೆಲ್ ಅನ್ನು ನೀಡಬೇಕೆಂದು ನಿರ್ಧರಿಸಿದೆ. ಆದ್ದರಿಂದ BCCI ಶ್ರೀಲಂಕಾ ವಿರುದ್ಧ ನಡೆಯಲಿರುವ ಪ್ರವಾಸದಲ್ಲಿ Shikhar Dhawan ಅವರಿಗೆ ನಾಯಕ ಮಾಡಿ ಕಳುಹಿಸಿ ಅವರಿಗೆ ಒಂದು ಉತ್ತಮವಾದ ವಿದಾಯ ಹೇಳಬೇಕೆಂಬುದರ ಬಗ್ಗೆ ಯೋಚನೆ ಮಾಡುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Shikhar Dhawan ಅವರಿಗೆ ಒಂದು ಉತ್ತಮವಾದ ವಿದಾಯ ಸಿಗಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.